ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಅಂದರೆ 12ನೇ ವಾರದ ಟಾಸ್ಕ್ನ ಮೂರನೇ ಟಾಸ್ಕ್ನ ಗೆದ್ದಿದ್ದು ಯಾರು, 3 4 ಟಾಸ್ಕ್ನ ಗೆದ್ದಿದ್ಯಾರು, ಅಷ್ಟೇ ಅಲ್ಲದೆ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ವಿಡಿಯೋ ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಮನೆ ಕಳೆದ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಎರಡು ತಂಡಗಳಾಗಿ ರಚಿಸಿ ಟಾಸ್ಕ್ ಕೊಟ್ಟರೆ, ಈ ವಾರ ಬಿಗ್ ಬಾಸ್ ಮನೇಲಿ ಎರಡು ತಂಡಗಳಾಗಿ ನಾಮಿನೇಷನ್ ಪ್ರಕ್ರಿಯೆ ಮಾಡೋ ಟಾಸ್ಕ್ನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಈ ವಾರ ಪೂರ್ತಿ. ಅಷ್ಟೇ ಅಲ್ಲದೆ ಈ ನಾಮಿನೇಷನ್ ಪ್ರಕ್ರಿಯೆ ಅಂತೂ ತುಂಬಾ ಲ್ಯಾಗ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು 4 ವಾರದಿಂದ. ಆದರೆ ಕಳೆದ ವಾರ ಬಿಗ್ ಬಾಸ್ ನಾಮಿನೇಷನ್ ಪ್ರಕ್ರಿಯೆ ಮಾಡೋಕ್ಕೆ ಬಿಗ್ ಬಾಸ್ ಸೀಸನ್ 10 ಕಂಟೆಸ್ಟೆಂಟ್ಗಳು ಬಂದಿದ್ದರು. ಅಷ್ಟೇ ಅಲ್ಲದೆ ತಮ್ಮ ಜೊತೆಗೆ ಅವ್ರು ಆಡಿದ ಬೆಸ್ಟ್ ಆಟ ಕೂಡ ತೊಗೊಂಬಂದಿದ್ರು ಇವ್ರಿಗೆ ಆಟ ಆಡಿಸಿ ಆ ನಾಮಿನೇಷನ್ ಟಾಸ್ಕ್ ಮಾಡಿಸೋಕೆ. ಅಷ್ಟೇ ಅಲ್ಲದೆ ಈ ವಾರ ನೋಡಿದರೆ ಈ ವಾರ ಸ್ವಲ್ಪ ತುಂಬ ವಿಭಿನ್ನ ಆಗಿದೆ ಅಂತಲೇ ಹೇಳ್ಬೋದು, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು ಈ ವಾರ ನಾಮಿನೇಷನ್ ಪ್ರಕ್ರಿಯೆ. ನನಗಂತೂ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ತುಂಬಾ ಇಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಗೆದ್ದ ತಂಡ ನಾಮಿನೇಷನ್ ಮಾಡೋದು ಅಪೋಸಿಟ್ ತಂಡದವ್ರು ಅಂದರೆ ತುಂಬಾ ಒಂಥರ ಕುತೂಹಲ ಇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ನಾಮಿನೇಷನ್ ಪ್ರಕ್ರಿಯೆ ಕೂಡ ಆವಾಗಲೇ ಆರಂಭವಾಗಿದೆ. ಟಾಸ್ಕ್ ಮೂಲಕ ನೋಡಿರ್ಬೋದು, ಎರಡು ತಂಡಗಳಿದೆ, ಒಂದು ತ್ರಿವಿಕ್ರಮ್ ಅವ್ರದ್ದು, ಹಾಗೆ ಇನ್ನೂ ಒಂದು ರಜತ್ ಅವ್ರದ್ದು. ತ್ರಿವಿಕ್ರಮ್ ತಂಡದ ಹೆಸರು ಬಂದು ಕರ್ನಾಟಕ ಕಿಲಾಡಿಗಳು, ಹಾಗೆ ರಜತ್ ಅವ್ರ ಟೀಮ್ ಹೆಸರು ಬಂದು ಕರ್ನಾಟಕ ಖದರ್ ಅಂತ ಹೆಸರಿಟ್ಕೊಂಡಿದ್ದಾರೆ ಎರಡು ಟೀಮ್ಗಳು. ಅದಲ್ಲದೆ ಈ ಟೀಮ್ನಲ್ಲಂತೂ ತುಂಬಾ ರೋಚಕವಾಗಿತ್ತು ನಿನ್ನೆ ಟಾಸ್ಕ್ ಅಂತೂ ನೋಡಿರ್ಬೋದು. ಮೊದಲೇ ಟಾಸ್ಕ್ ಅಂತೂ ಹೈ ವೋಲ್ಟೇಜ್ ಅಂತ ಹೇಳ್ಬೋದು, ಅವ್ರು ಫೈಟಿಂಗ್ ಮಾಡೋ ರೀತಿ ಆಗಿರ್ಬೋದು ಎಲ್ಲದು ನೋಡಿದರೆ. ಆದರೆ ನಿನ್ನೆ ಟಾಸ್ಕ್ನಲ್ಲಿ ನೋಡಿರ್ಬೋದು ಯಾರು ಗೆದ್ರಪ್ಪ ಅಂತಂದರೆ ಅದು ಬಂದು ಕರ್ನಾಟಕ ಕಿಲಾಡಿಗಳು ಗೆದ್ದು ಬೀಗಿದ್ರು ಅಂತ ಹೇಳ್ಬೋದು. ನಿನ್ನೆ ಅವ್ರು ತುಂಬ ಎಷ್ಟು ಇದು ಗೆದ್ದರು ಅಂದರೆ ಟಾಸ್ಕ್ ಒಂದು ಸತನೂ ಅವ್ರಿಗೆ ಗೆಲ್ಲಕ್ಕೆ ಬಿಡಲಿಲ್ಲ ಅಪೋಸಿಟ್ ತಂಡನ, ಅಷ್ಟು ಚೆನ್ನಾಗಿ ಆಡಿದ್ರು ತ್ರಿವಿಕ್ರಮ್ ಅವ್ರ ಟೀಮು. ಆಗಲ್ದೆ ತ್ರಿವಿಕ್ರಮ್ ಅವ್ರ ತಂಡ ಅಂತೂ ಗೆದ್ದು ಬೀಗಿದೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಆಡಿದ್ರು ನಿನ್ನೆ ತ್ರಿವಿಕ್ರಮ್ ಅವ್ರ ತಂಡ. ಹಾಗೆ ಗೆದ್ದ ತಂಡ ಸೋತ ತಂಡದಿಂದ ಒಬ್ಬರು ನಾಮಿನೇಟ್ ಮಾಡೋ ಪ್ರಕ್ರಿಯೆ ಇರುತ್ತೆ. ಈ ಪ್ರಕ್ರಿಯೆಯಲ್ಲಿ ಗೆದ್ದ ತಂಡ ಯಾರನ್ನ ಅಂದರೆ ತ್ರಿವಿಕ್ರಮ್ ಅವ್ರ ತಂಡ ಯಾರನ್ನ ಚೂಸ್ ಮಾಡುತ್ತೆ ಅಂದ್ರೆ ನಾಮಿನೇಟ್ ಮಾಡೋಕ್ಕೆ ಅವ್ರು ಮಂಜು ಅವರಲ್ಲಿ ಡಿಸ್ಕಸ್ ಮಾಡ್ತಾರೆ, ಯಾರು ವೀಕ್ ಇದ್ದವ್ರು ತಗೊಂಡು ಹೊಸಿತೀರು ಅಂತಂತಲೇ ಹೇಳ್ತಾರೆ ರಜತ್ ಅವ್ರು ತ್ರಿವಿಕ್ರಮ್ಗಾದ್ರೂ ಅವ್ರ ಗ್ರೂಪಿಗಾದರೂ. ಅದೇ ರೀತಿ ಇವ್ರು ಏನು ಮಾಡ್ತಾರಪ್ಪ ಅಂತಂದರೆ ಅದು ಆ ಕಡೆ ಸೈಡ್ ಟೀಮಿಂದ ಅಂದರೆ ರಜತ್ ಅವ್ರ ಟೀಮಿಂದ ಯಾರನ್ನ ನಾಮಿನೇಟ್ ಮಾಡ್ತಾರಂತಪ್ಪ ಅಂತಂದರೆ ಅದು ಬಂದು ಐಶ್ವರ್ಯ ಅವ್ರನ್ನ, ಕರ್ನಾಟಕ ಕದರ್ಸ್ ಇಂದ ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡಿದಾರೆ ಅಂತ ಹೇಳ್ಬೋದು. ಅದು ಉಸುಕ್ ಬೀಳುತ್ತೆ ಅವ್ರ ಫೋಟೋ ಫುಲ್, ಅವ್ರು ನಾಮಿನೇಟ್ ಆಗಿದ್ದಾರೆ ಅಂತಲೇ ಅರ್ಥ. ಈ ವಾರ ಐಶ್ವರ್ಯ ಅಂತೂ ಪಕ್ಕ ನಾಮಿನೇಟ್ ಆಗಿದ್ದಾರೆ. ಇನ್ನು ಸೆಕೆಂಡ್ ಟಾಸ್ಕ್ನಾಗ ಬಂದ್ರಂತೂ ಇವತ್ತಂತೂ ಹನುಮಂತ ವರ್ಸಸ್ ತ್ರಿವಿಕ್ರಮ್. ಈ ತುಂಬ ಜನ ಈ ಗೇಮಿಗೋಸ್ಕರನೇ ಕಾಯ್ತಿದ್ರು ಅಂತಲೇ ಹೇಳ್ಬೋದು. ಹನುಮಂತ ವರ್ಸಸ್ ತ್ರಿವಿಕ್ರಮ್ ಇರ್ದಲ್ಲಿ ಎಲ್ಲರೂ ಹನುಮಂತ ಅವ್ರು ಗೆಲ್ತಾರೆ ಅಂದ್ಕೊಂಡಿದ್ರು, ಆದರೆ ಬೈ ಟ್ವಿಸ್ಟ್ ಗೆದ್ದಿದ್ದಂದ್ರೆ ಅದು ತ್ರಿವಿಕ್ರಮ್. ತ್ರಿವಿಕ್ರಮ್ ಟಾಸ್ಕ್ ಮಾಸ್ಟರ್ ಅಂತಲೇ ಹೇಳ್ಬೋದು. ಆದರೆ ಹನುಮಂತ ಅವರು ತುಂಬ ತುಂಬಾ ಚಾಲುಕಿ ಇದ್ದಾರೆ ಹನುಮಂತ ಸತನು ಆಟದಲ್ಲಾದ್ರೆ. ಆದರೆ ಈ ಟಾಸ್ಕ್ನಾಗ ಇದ್ದು ತ್ರಿವಿಕ್ರಮ್ ಆ ಹಗ್ಗನ ಎಳ್ಕೊಂಡು ಅಲ್ಲಿ ಯಾವ ಥರ ಹಗ್ಗದಲ್ಲಿ ಕಲರ್ಸ್ ಇದ್ದವು ಅದೇ ಥರ ಕಲರ್ಸ್ನ ಅಲ್ಲಿ ಪೋಲ್ ಒಳಗೆ ಇಡಬೇಕು, ಆ ಪೋಲ್ ತೊಗೊಂಡೋಗಿ ಅಲ್ಲಿ ಲೈನಿಗೆ ಜೋಡಿಸ್ಬೇಕು. ಈ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಅವ್ರು ಬೇಗ ಆಡಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಟೀಮಿಗೆ ಇದು ಎರಡನೇ ಜಯ, ಸತತವಾಗಿ ಎರಡು ಟಾಸ್ಕ್ ಗೆದ್ದಿದ್ದಾರೆ ಇವರು, ಗೆದ್ದಿದ್ದಾರೆ ತ್ರಿವಿಕ್ರಮ್ ಟೀಮು. ಸತತವಾಗಿ 2 ಸೋಲ್ ಕಂಡಿದ್ದಾರೆ ರಜತ್ ಅವ್ರ ಟೀಮು. ಅಷ್ಟೇ ತ್ರಿವಿಕ್ರಮ್ ಟೀಮ್ ಗೆದ್ದು ಅಪೋಸಿಟ್ ತಂಡ ಅಂದರೆ ರಜತ್ ಅವ್ರ ತಂಡದಿಂದ ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತಂದರೆ ಅದು ಬಂದು ಆ ಟೀಮ್ನ ಕ್ಯಾಪ್ಟನ್ ಆಗಿರುವಂತಹ ರಜತ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಇದರಿಂದ ರಜತ್ ಅವ್ರು ತುಂಬಾ ಆವೇಶ ಪಡ್ತಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ರಜತ್ ಅವ್ರದ್ದು ಇನ್ನೊಂದು ಏನಂತಂದರೆ, ಹಿಂದಿನ ದಿನ ತುಂಬಾ ಬಿಲ್ಡಪ್ ಕೊಟ್ಟಿದ್ದಾರೆ. ಆ ಟಾಸ್ಕ್ನಾಗ ಆಟ ಗೆಲ್ಲರು ಎಲ್ಲರಿಗೂ ಹೋಲ್ಸೇಲ್ ಎಲ್ಲರಿಗೂ ಹೇಳ್ತಿದ್ರು ಅವರು. ಇವಾಗ ನೋಡಿದ್ರೆ ಇವ್ರು ಆಟ ಗೆದ್ದು ತೋರಿಸ್ತಿದ್ದಾರೆ. ರಜತ್ ಅವ್ರಿಗಂತೂ ತುಂಬಾ ಇದು ಮುಖಭಂಗನೇ ಆಗಿದೆ ಅಂತಲೇ ಹೇಳ್ಬೋದು ರಜತ್ ಅವರಿಗೆ. ಅಷ್ಟೆಲ್ಲ ಮಾತಾಡಿ ಇವ್ರು ಟಾಸ್ಕ್ನ ಕಂಟಿನ್ಯೂಸ್ ಸೋಲ್ತಿರೋದು ಅಂತಂದರೆ ಇದೊಂದು ತುಂಬಾ ಮುಖಭಂಗನೇ ಅಂತ ಹೇಳ್ಬೋದು ರಜತ್ ಅವರಿಗೆ. ಅಷ್ಟೇ ಅಲ್ಲದೆ ರಜತ್ ಅವ್ರನ್ನ ಡೈರೆಕ್ಟ್ ನಾಮಿನೇಟ್ ಕೂಡ ಮಾಡಿದ್ದಾರೆ. ಇದಕ್ಕಿಂತ ರಜತ್ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ತ್ರಿವಿಕ್ರಮ್ ಭವ್ಯ ಎದುರಿಗೆ ಹೋಗಿ ಅವರು ಒಂಥರ ಮನಸ್ತಾಪನ ವ್ಯಕ್ತಪಡಿಸ್ತಾರೆ ಅಂತಲೇ ಹೇಳ್ಬೋದು. ಇವರಿಬ್ಬರು, ಇವ್ರ ಮೂವರು ಫ್ರೆಂಡ್ಶಿಪ್ ನಡುವೆ ಒಂದು ಸ್ವಲ್ಪ ಬಿರುಕು ಬಿದ್ದಿದೆ ಅಂತಲೇ ಹೇಳ್ಬೋದು. ಇವಾಗ ನಾಮಿನೇಟ್ ಪ್ರಕ್ರಿಯೆ ಆದಮೇಲೆ, ರಜತ್ ಅವ್ರು ನಾಮಿನೇಟ್ ಮಾಡಾದ್ಮೇಲೆ ಇವ್ರ ಮೂವರ ಫ್ರೆಂಡ್ಶಿಪ್ನ ಸ್ವಲ್ಪ ಬಿರುಕು ಬಿದ್ದಿದೆ ಅಂತ ಹೇಳ್ಬೋದು, ರಜತ್, ಭವ್ಯ ಹಾಗೂ ತ್ರಿವಿಕ್ರಮ್ ಮಧ್ಯೆ. ಇದು ಸೆಕೆಂಡ್ ಟಾಸ್ಕ್. ಅದು ಥರ್ಡ್ ಟಾಸ್ಕ್ನಲ್ಲಿ ಯಾರು ವಿನ್ ಆದ್ರಪ್ಪ ಅಂತಂದರೆ, ಟಾಸ್ಕ್ನ ಕೂಡ ಅಷ್ಟೇ, ಅದು ಬಂದು ತ್ರಿವಿಕ್ರಮ್ ಟೀಮೇ ವಿನ್ ಆಗುತ್ತೆ ಥರ್ಡ್ ಟಾಸ್ಕ್ನಲ್ಲೂ ಕೂಡ. ಹೆಂಗಂತಂದರೆ, ಈ ಥರ್ಡ್ ಟಾಸ್ಕ್ನ ಮೂಲಗಳ ಮಾಹಿತಿ ಪ್ರಕಾರ ಗೆದ್ದ ತ್ರಿವಿಕ್ರಮ್, ಅದಂತೂ ಕನ್ಫರ್ಮ್. ಆದರೆ ಮೂಲ ಮಾಹಿತಿ ಪ್ರಕಾರ ಈ ಟಾಸ್ಕ್ನ ಯಾರು ಆಡಿದಾರಪ್ಪ ಅಂತಂದರೆ ಮೋಕ್ಷಿತ ವರ್ಸಸ್ ಗೌತಮಿ. ಹೌದು, ಇವರಿಬ್ಬರ ಮಧ್ಯೆ ತುಂಬಾ ಪೈಪೋಟಿ ಬೀಳುತ್ತೆ. ಇರ್ದಲ್ಲಿ ಗೌತಮಿ ಅವ್ರು ಗೆಲ್ತಾರೆ ಅಂತಲೇ ಹೇಳ್ಬೋದು ಈ ಟಾಸ್ಕ್ನಲ್ಲಿ. ನೆಕ್ಸ್ಟ್ ಬಾಯ್ಸ್ ಕಡೆಯಿಂದ ಬಂದು ಆಡ್ತಾರೆ, ಅದು ಬಂದು ರಜತ್ ಹಾಗೂ ಮಂಜಣ್ಣ ಅವ್ರು ಬಂದು ಆಡ್ತಾರೆ. ಇರ್ದಲ್ಲಿ ಯಾರು ಗೆಲ್ತಾರಪ್ಪ ಅಂತಂದರೆ, ಇರ್ದಕ್ಕೆ ಸತನು ತ್ರಿವಿಕ್ರಮ್ ಟೀಮೇ ಗೆಲ್ಲುತ್ತೆ, ಹಂಗಂದ್ರೆ ಮಂಜಣ್ಣ ಅವರೇ ಗೆಲ್ತಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಟೀಮ್ ಯಾರನ್ನ ನಾಮಿನೇಟ್ ಮಾಡುತ್ತಂದರೆ, ಅಪೋಸಿಟ್ ಟೀಮ್ ಅಂದರೆ ರಜತ್ ಅವ್ರ ಟೀಮಿಂದ ಮೋಕ್ಷಿತ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದಕ್ಕೂ ಮೋಕ್ಷಿತ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಹೋಗಿ ಐಶ್ವರ್ಯ ಮುಂದೆ ಕುತ್ಕೊಂಡು ಅವ್ರ ಅಸಮಾಧಾನ ಕೂಡ ವ್ಯಕ್ತಪಡಿಸ್ತಾರೆ ಇವ್ರು ನಾವು ನಾಮಿನೇಟ್ ಮಾಡಿದ್ದು ಕುರಿತು. ಸತತವಾಗಿ ರಜತ್ ಅವರು ಟೀಮ್ 3 ಸೋಲ್ಕೊಂಡಿದೆ. ಅಷ್ಟೇ ತ್ರಿವಿಕ್ರಮ್ ಅವರು ಸತತವಾಗಿ 3 ಗೇಮ್ ಗೆದ್ದಿದ್ದಾರೆ. ಇದ್ರ ಬಗ್ಗೆ ನಿಮಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಯಾವ ಟೀಮ್ ಗೆಲ್ಲಬೇಕಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಟೀಮ್ ಇಷ್ಟ ಅಂತಲೂ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.